ಹಿರೇಕೊಪ್ಪ ಕೆ.ಎಂ.ನಲ್ಲಿ ಸಂಭ್ರಮದ ನಾಗರ ಪಂಚಮಿ, ಮಣ್ಣಿನ ನಾಗನಿಗೆ ಪೂಜೆ, ಜೋಕಾಲಿ ಆಟ ಜೋರು. ಸವದತ್ತಿ ತಾಲೂಕಿನ ಹಿರೇಕೊಪ್ಪ ಕೆಎಂ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಮುಂದೆ ಅಮೃತ ಕಾರಗಿ ನಿರ್ಮಿಸಿದ ಮಣ್ಣಿನ ನಾಗರನಿಗೆ ಅರಿಶಿನ, ಕುಂಕುಮ, ಅಕ್ಕಿ ಮತ್ತು ಹೂವುಗಳನ್ನು ಅರ್ಪಿಸಿ ಗುರುನಾಥ್ ಹೊಸಮಠ್ ಪೂಜೆ ಸಲ್ಲಿಸಿದರು. ನಂತರ ಹಸಿ ಹಾಲು, ತುಪ್ಪ ಮತ್ತು ಸಕ್ಕರೆ ಬೆರೆಸಿ ಪ್ರತಿಷ್ಠಾಪಿಸಿದ್ದ ನಾಗರನಿಗೆ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ ಶ್ರೀಕಾಂತ್ ಸುಂಕದ್ ಹಾಲು ಎರೆದರು. ಈ ಸಮಯದಲ್ಲಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ನಾಗಪ್ಪ ಹೊಂಗಲ್, ಬಸವರಾಜ್ ಕಾರ್ಗಿ, ಉಳುವಪ್ಪ ಚಿಕ್ಕೊಪ್, ಮಹಾಂತೇಶ್ ಕಂಕನೋಡಿ, ಮಲ್ಲಿಕಾರ್ಜುನ್ ಬೂದಿಹಾಳ್, ರಮೇಶ್ ಚಿಕ್ಕೊಪ್, ವೀರಭದ್ರ ಚಿಕ್ಕೊಪ್ ಮತ್ತಿತರರು ಉಪಸ್ಥಿತರಿದ್ದರು. ಮಹಾಂತಯ್ಯ ಹಿರೇಮಠ್ ಪ್ರಾರ್ಥಿಸಿದರು. ಮನೆಯ ಅಂಗಳದಲ್ಲಿ ನಾಗರ ಪಂಚಮಿ ಶುಭಾಶಯಗಳು ರಂಗೋಲಿ ಚಿತ್ರ ಬಿಡಿಸಿ ಮಹಿಳೆಯರು ಸಂಭ್ರಮಿಸಿದರು. ಅಲ್ಲದೆ ಮಹಿಳೆಯರು ದೇವಸ್ಥಾನ ಹಾಗೂ ಹುತ್ತಗಳಿಗೆ ಭೇಟಿ ನೀಡಿ ಎಲ್ಲ ಕೆಡುಕುಗಳಿಂದ ತಮ್ಮನ್ನು ರಕ್ಷಿಸಲೆಂದು ನಾಗದೇವರಿಗೆ ಬೇಡಿಕೊಂಡರು. ಗ್ರಾಮದಲ್ಲಿ ಅಣ್ಣ ತಂಗಿಯರು ಸೇರಿ ಪೂಜಿಸುವ ದೃಶ್ಯ ಸಾಮಾನ್ಯವಾಗಿತ್ತು. ನಂತರ ಮಹಿಳೆಯರು ಜೋಕಾಲಿ ಆಡುವುದು ಕಂಡುಬಂದಿತು. ಪಂಚ್ ನ್ಯೂಸ್ಗಾಗಿ ಹಿರೇಕೊಪ್ಪ ಕೆಎಂನಿಂದ ಉಮೇಶ್ ಬೋಗೂರ್.